ಓಂ ನಮಃ ಶ್ರೀಯತಿರಾಜಾಯ ವಿವೇಕಾನಂದಸೂರಯೇ ಸಚ್ಚಿತ್ಸುಖಸ್ವರೂಪಾಯ ಸ್ವಾಮಿನೇ ತಾಪಹಾರಿಣೇ. ಸ್ವಾಮಿ ವಿವೇಕಾನಂದರ ಶಿಕ್ಷಣದ ಕುರಿತಾಗಿ ಅವರ ಭಾವನೆಗಳು, ಅವರ ಚಿಂತನೆಗಳು, ಇದಕ್ಕೆ ಸಂಬಂಧಪಟ್ಟಂತೆ ನಾವು ಇವತ್ತಿನ ದಿವಸ ಸ್ವಲ್ಪ ವಿಚಾರ ಮಾಡೋಣ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಶಿಕ್ಷಣ ಅಂತಂದ್ಬಿಟ್ರೆ ನಮ್ಮೊಳಗೆ ಆಗಲೇ ಇರತಕ್ಕಂಥ ಸಾಧ್ಯತೆಗಳ ಅಭಿವ್ಯಕ್ತಿ ಅಂತಂದ್ಬಿಟ್ಟು. Education is the manifestation of perfection already in man ಅಂತ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಅವರ ಪ್ರಕಾರ ಶಿಕ್ಷಣ ಅಂತಂದರೆ ಕೇವಲ ಮಾಹಿತಿ ಸಂಗ್ರಹ ಅಲ್ಲ. ಕೇವಲ ಮಾಹಿತಿ ಸಂಗ್ರಹವೇ ಶಿಕ್ಷಣವಾಗಿದ್ದರೆ ಒಂದು ವಿಶ್ವಕೋಶವನ್ನೇ ದೊಡ್ಡ ವಿದ್ವಾಂಸ ಅಂತ ಕರಿಬೇಕಾಗಿತ್ತು, ಅಥವಾ ಒಂದು ಪುಸ್ತಕ ಭಂಡಾರವನ್ನೇ ವಿದ್ವಾಂಸ ಅಂತ ಕರಿಬೇಕಾಗಿತ್ತು. ಅಲ್ಲಿ ತುಂಬ ಮಾಹಿತಿಗಳಿರುತ್ತೆ. ಒಂದು ವಿಶ್ವಕೋಶದಲ್ಲಿ ಎಷ್ಟೊಂದು ಮಾಹಿತಿ ಇರುತ್ತೆ ಅಂತ ನಮಗೆಲ್ಲ ಗೊತ್ತಿರತಕ್ಕಂಥದ್ದು. ಆದ್ದರಿಂದ ಶಿಕ್ಷಣ ಅಂತಂದರೆ ಕೇವಲ ಮಾಹಿತಿ ಸಂಗ್ರಹ ಅಲ್ಲ. ಅದೇನಾಗುತ್ತೆ ಅಂತಂದ್ಬಿಟ್ರೆ, ಶಿಕ್ಷಣ ಅಂತಂತಕ್ಕಂಥದ್ದು ಬರೀ ಮಾಹಿತಿ ಸಂಗ್ರಹವಾಗಿದ್ದರೆ ಆ ಮಾಹಿತಿಗಳೆಲ್ಲವೂ ಕೂಡ ನಮ್ಮ ತಲೆಯಲ್ಲಿ ತುಂಬ್ಕೊಂಡ್ಬಿಟ್ಟು ಅದು ಚೆಲ್ಲಾಪಿಲ್ಲಿಯಾಗಿ ಹರಡ್ಕೊಂಡ್ಬಿಟ್ಟು ಅದನ್ನು ಸರಿಯಾದ ರೀತಿಯಲ್ಲಿ ನಾವು ಅರಗಿಸ್ಕೊಳ್ಳೋಕೆ ಸಾಧ್ಯವಾಗದೆ ಬೌದ್ಧಿಕ ಅಜೀರ್ಣ ರೋಗಕ್ಕೆ ಕಾರಣವಾಗತ್ತೆ ಅಂತಂದ್ಬಿಟ್ಟು ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಇಂಟೆಲೆಕ್ಚುಯಲ್ ಡಿಸ್ಪೆಪ್ಸಿಯಾ ಅಂತ ಕರೀತಾರೆ ಅವರು. ಈಗಿನ ಸಂದರ್ಭದಲ್ಲಿ ಇನ್ಫಾರ್ಮೇಷನ್ ಓವರ್ಲೋಡ್ ಅಂತಕ್ಕಂಥ ಒಂದು ಚಿಂತನೆ ಇದೆ. ಅಂದರೆ ಅನೇಕ ಮಾಧ್ಯಮಗಳ ಮೂಲಕ ಏನಾಗ್ತಾ ಇದೆ ಅಂತಂದ್ಬಿಟ್ರೆ ವೈವಿಧ್ಯಮಯವಾಗಿರ್ತಕ್ಕಂಥ ಮಾಹಿತಿಗಳು ನಮ್ಮ ತಲೆಗೆ ಒಳಗಡೆ ಹೋಗ್ತಾ ಇದ್ದಾವೆ. ಮಾಹಿತಿಗಳು ಸುಮ್ಮನೆ ಹೊರಗಡೆ ಹೋಗ್ಬಿಟ್ಟು ಅದನ್ನು ಸರಿಯಾದ ರೀತಿಯಲ್ಲಿ ನಾವು ಆರ್ಗನೈಸ್ ಮಾಡೋಕ್ಕಾಗದೇ ಇದ್ದರೆ, ಅದನ್ನು ಸರಿಯಾದ ರೀತಿಯಲ್ಲಿ ನಮ್ಮದನ್ನು ನಮ್ಮದನ್ನಾಗಿ ನಮ್ಮ ರಕ್ತಗತವನ್ನಾಗಿ ಮಾಡ್ಕೊಳ್ಳೋಕೆ ಸಾಧ್ಯವಾಗದೇ ಇದ್ದರೆ ಅದು ನಮ್ಮ ವ್ಯಕ್ತಿತ್ವಕ್ಕೆ ಹಾನಿಯನ್ನು ಉಂಟು ಮಾಡುತ್ತೆ, ವಿಶೇಷವಾಗಿ ಮಾನಸಿಕವಾಗಿ ಹಾನಿಯನ್ನು ಉಂಟು ಮಾಡುತ್ತೆ. ಅದನ್ನು ಇತ್ತೀಚಿನ ದಿನಗಳಲ್ಲಿ ಇನ್ಫೋಡೆಮಿಕ್ ಅಂತ ಕರೀತಾರೆ. ಇನ್ಫೋಡೆಮಿಕ್ ಅಂತಂದರೆ ಹೀಗೆ ಹೇಗೆ ಎಪಿಡೆಮಿಕ್ಕು, ಪ್ಯಾಂಡಮಿಕ್ ಅಂತೆಲ್ಲ ಕರೀತಾರಲ್ಲ, ಅದೇ ರೀತಿ ಇನ್ಫೋಡೆಮಿಕ್ ಅಂದರೆ ಸರಿಯಾದ ರೀತಿಯಲ್ಲಿ ಅರಗಿಸಿಕೊಳ್ಳದ ಆಗಲೇ ಇರತಕ್ಕಂಥ ಈ ಮಾಹಿತಿಗಳಿಂದ ಉಂಟಾಗತಕ್ಕಂಥ ಮಾನಸಿಕ ತೊಂದರೆಗಳು, ಕಾಯಿಲೆಗಳು. ಆಲ್ವಿನ್ ಟಾಫ್ಲರ್ ಅಂತ ಒಬ್ಬರು ಅವ್ರು ಹೇಳ್ತಾರೆ, future illiterates are not those who cannot read and write, but those who cannot organise organise their knowledge ಅಂತಂದ್ಬಿಟ್ಟು. ಅಂದರೆ ಮುಂದೆ ಬರ್ತಕ್ಕಂಥ ಭವಿಷ್ಯದ ಅನಕ್ಷರಸ್ಥರು ಯಾರು ಅಂತಂದ್ಬಿಟ್ರೆ ಓದು ಬರಹ ಬರದೇ ಇರೋರಲ್ಲ, ಯಾರು ತಾವು ಪಡೆದಿರ್ತಕ್ಕಂಥ ಮಾಹಿತಿಯನ್ನು, ಜ್ಞಾನವನ್ನು ಸರಿಯಾದ ರೀತಿಯಲ್ಲಿ ಅದನ್ನು ವ್ಯವಸ್ಥಿತಗೊಳಿಸಿ ಅದಕ್ಕೊಂದು ಸಾಮರಸ್ಯವನ್ನು ತ ಉಂಟು ಮಾಡಿ ಅದನ್ನು ತಮ್ಮದನ್ನಾಗಿ ಮಾಡಿಕೊಳ್ಳೋದಕ್ಕೆ ಯಾರಿಗೆ ಸಾಧ್ಯವಾಗುವುದಿಲ್ವೋ ಅವರು ಅನಕ್ಷರಸ್ಥರು ಅಂತ ಅವ್ರು ಕರೀತಾರೆ. ಅದಕ್ಕೆ ಸ್ವಾಮಿ ವಿವೇಕಾನಂದರು ಏನು ಹೇಳ್ತಾರೆ ಅಂತಂದರೆ, ಶಿಕ್ಷಣ ಅಂತಂದ್ಬಿಟ್ರೆ ಅನ್ ಕೆಲವು ಚಿಂತನೆಗಳನ್ನು, ಕೆಲವು ಜ್ಞಾನವನ್ನು, ಭಾವನೆಗಳನ್ನು, ಚಿಂತನೆಗಳನ್ನು ನಮ್ಮ ನರಮಂಡಲದೊಡನೆ ಒಂದಾಗುವಂತೆ ಮಾಡ್ತಕ್ಕಂಥದ್ದು. Nervous association of certain ideas, that is education, Swami ವಿವೇಕಾನಂದರ ಪ್ರಕಾರ. ಆ ರೀತಿ ನಮ್ಮೊಡನೆ ಒಂದಾಗ್ಬಿಡಬೇಕು, ನಮ್ಮ ವ್ಯಕ್ತಿತ್ವದೊಡನೆ ಒಂದಾಗ್ಬಿಡಬೇಕು. ಆಗ ವ್ಯಕ್ತಿತ್ವದೊಡನೆ ಅದು ಒಂದಾದಾಗ ಅದು ಏನಾಗುತ್ತೆ ಅಂತಂದ್ಬಿಟ್ರೆ ನಮ್ಮ ವ್ಯಕ್ತಿತ್ವಕ್ಕೆ ಒಂದು ಹೊಸ ಮೆರುಗನ್ನು ಕೊಡುತ್ತೆ, ನಮಗೆ ಒಂದು ಹೊಸ ವ್ಯಕ್ತಿತ್ವವೇ ಸೃಷ್ಟಿಯಾಗುತ್ತೆ. ಆ ರೀತಿ ನಮ್ಮ ಹೊಸ ವ್ಯಕ್ತಿತ್ವವನ್ನು ಪಡಿಬೇಕು ಅಂತಂದ್ಬಿಟ್ರೆ ನಾವು ಜ್ಞಾನವನ್ನು ಸರಿಯಾದ ರೀತಿಯಲ್ಲಿ ನಾವು ಅರಗಿಸ್ಕೊಳ್ಬೇಕು. ಕೇವಲ ಮಾಹಿತಿ ಸಂಗ್ರಹ ಆಗೋದಿಲ್ಲ, ಅದು ನಿಜವಾದ ರೀತಿಯಲ್ಲಿ ನಮ್ಮ ಮನುಷ್ಯರನ್ನಾಗಿ ರೂಪಿಸ್ತಕ್ಕಂಥ ಶಿಕ್ಷಣ ನಾವು ಬೇಕು ಅಂತಂದ್ಬಿಟ್ಟು ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. We want man making education, character building education. ಇದು ಸ್ವಾಮಿ ವಿವೇಕಾನಂದರು ಮತ್ತೆ ಮತ್ತೆ ಹೇಳ್ತಕ್ಕಂಥ ವಿಷಯ. ಸಾಕ್ರಟೀಸ್ ಅಂತ ಒಬ್ಬರು ಮಹಾ ದೊಡ್ಡ ಚಿಂತಕರಿದ್ದರು ಗ್ರೀಸ್ ದೇಶದಲ್ಲಿ. ಅವರಿಗೆ ಸಂಬಂಧಪಟ್ಟ ಒಂದು ಕಥೆ ಇದೆ. ಅವರಿಗೆ ಅನೇಕರು ಅವರ ವಿದ್ಯಾರ್ಥಿಗಳಿದ್ದರು. ಒಂದು ಸಾರಿ ಅವರು ತಮ್ಮ ವಿದ್ಯಾರ್ಥಿಗಳನ್ನು ಕುರಿತು ಮಾತನಾಡ್ತಾ ಇರುವಾಗ, ನೀವು ಮುಂದೆ ಏನಾಗಬೇಕು ಅಂತ ಇದ್ದೀರಾ ಅಂತಂದ್ಬಿಟ್ಟು ಅವ್ರನ್ನ ಪ್ರಶ್ನೆ ಕೇಳ್ತಾರೆ. ಆಗ ಒಬ್ಬೊಬ್ಬರು ಕೂಡ ಒಂದೊಂದು ಹೇಳ್ತಾರೆ. ನಾನು ಮುಂದೆ ಏನು ಡಾಕ್ಟರ್ ಆಗಬೇಕು ಅಂತ ಹೇಳ್ತಾನೆ, ಮತ್ತೊಬ್ಬ ಇಂಜಿನಿಯರ್ ಆಗಬೇಕು ಅಂತ ಹೇಳ್ತಾನೆ, ಮತ್ತು ಇನ್ನೊಬ್ರು ಯಾರೋ ನಾನು ಪ್ರೆಸಿಡೆಂಟ್ ಆಗಬೇಕು ಅಂತ ಹೇಳ್ತಾನೆ, ಇನ್ನೊಬ್ರು ಯಾರು ಇನ್ನೊಬ್ಬ ಹಾಗೆ ಪ್ರೈಮ್ ಮಿನಿಸ್ಟರ್ ಆಗಬೇಕು ಅಂತ ಹೇಳಿ ಈಗ ಒಬ್ಬೊಬ್ಬರು ಒಂಥರ ಹೇಳ್ತಾರೆ. ಆದರೆ ಒಬ್ಬ ವ್ಯಕ್ತಿ, ಒಬ್ಬ ಹುಡು ಹುಡುಗ ಅವನು ಎದ್ದು ನಿಂತ್ಕೊಂಡ್ಬಿಟ್ಟು ಹೇಳಿದ್ನಂತೆ, I want to become man ಅಂತನ್ಬಿಟ್ಟು, ನಾನು ಮನುಷ್ಯನಾಗಬೇಕು ಅಂತನ್ಬಿಟ್ಟು. ನಾವು ಡಾಕ್ಟ್ರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಪ್ರೈಮ್ ಮಿನಿಸ್ಟರ್ ಆಗ್ಬೋದು, ಪ್ರೆಸಿಡೆಂಟ್ ಆಗ್ಬೋದು, ಏನು ಬೇಕಾದರೂ ಆಗ್ಬೋದು, ಆದರೆ ಮೊಟ್ಟ ಮೊದಲನೇದಾಗಿ ನಾವು ನಿಜವಾದ ಅರ್ಥದಲ್ಲಿ ಮನುಷ್ಯರಾಗ್ತಕ್ಕಂಥದ್ದು ಬಹಳ ಮುಖ್ಯ ಅಂತಕ್ಕಂಥದ್ದು. ಅದಕ್ಕೆ ಸ್ವಾಮಿ ವಿವೇಕಾನಂದರು ನಾವು we want man making education ಅಂತ ಸ್ವಾಮಿ ವಿವೇಕಾನಂದರು ಹೇಳಿದರು. ಅದಕ್ಕೋಸ್ಕರವಾಗಿ ಸ್ವಾಮಿ ವಿವೇಕಾನಂದರು ಮತ್ತೆ ಇನ್ನೊಂದು ವಿಷಯವನ್ನು ಹೇಳ್ತಾರೆ.
ಶಿಕ್ಷಣ ಅಂತಂದರೆ ಅದೇ ಕೇವಲ ಮಾಹಿತಿ ಸಂಗ್ರಹ ಅಲ್ಲ, ನಾವು ಪಡೆದ ಜ್ಞಾನ ಅದು ನಮ್ಮ ನಮ್ಮ ಸಿಸ್ಟಮ್ನೊಡನೆ, ನಮ್ಮ ವ್ಯಕ್ತಿತ್ವದೊಡನೆ ಅದು ಒಂದಾಗ್ಬಿಡಬೇಕು ಅಂತನ್ಬಿಟ್ಟು. ಅದಕ್ಕೋಸ್ಕರವಾಗಿ ಸ್ವಾಮಿ ವಿವೇಕಾನಂದ ಹೇಳ್ತಕ್ಕಂಥದ್ದು, ಚಾರಿತ್ರ್ಯ ನಿರ್ಮಾಣ ಇದೆಯಲ್ಲ ಅದು ಶಿಕ್ಷಣದ ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ಅಂಶ ಅಂತನ್ಬಿಟ್ಟು. ಚಾರಿತ್ರ್ಯ ನಿರ್ಮಾಣ ಅಂತಂದ್ರೇನು? ಸಂಸ್ಕೃತದಲ್ಲಿ ಒಂದು ಸುಭಾಷಿತ ಶ್ಲೋಕ ಇದೆ, ವೃತ್ತಂ ಯತ್ನೇನ ಸಂರಕ್ಷೇತ್ ವಿತ್ತಂ ಏತಿ ಚ ಯಾತಿ ಚ ಅಕ್ಷೀಣೋ ವಿತ್ತತ ಕ್ಷೀಣಃ ವೃತ್ತತಸ್ತು ಹತೋ ಹತಃ ಅಂತನ್ಬಿಟ್ಟು. ಅಂತಂದರೆ ವೃತ್ತ ಅಂತಂದ್ಬಿಟ್ರೆ ಚಾರಿತ್ರ್ಯ ಅಂತನ್ಬಿಟ್ಟು, ಚಾರಿತ್ರ್ಯವನ್ನು ಅತ್ಯಂತ ಪ್ರಯತ್ನದಿಂದ ನಾವು ರಕ್ಷಿಸ್ಕೊಬೇಕಂತೆ. ವಿತ್ತಂ ಏತಿಚ ಯಾತಿಚ, ವಿತ್ತ ಅಂತಂದ್ಬಿಟ್ರೆ ಸಂಪತ್ತು, ಹಣ, ಅದು ಬರುತ್ತೆ ಹೋಗುತ್ತೆ, ಅದರ ಬಗ್ಗೆ ನಾವು ಎಷ್ಟೊಂದು ತಲೆ ಕೆಡಿಸ್ಕೊಬೇಕಾಗಿಲ್ಲ. ಆದರೆ ಚಾರಿತ್ರ್ಯವನ್ನು ಮಾತ್ರ ಮಾತ್ರ ನಾವು ಅತ್ಯಂತ ಪ್ರಯತ್ನದಿಂದ ನಾವು ರಕ್ಷಿಸ್ಕೊಬೇಕು. ಹಣ ಹೋದ್ರೂ ಕೂಡ ಅಕ್ಷೀಣೋ ವಿತ್ತತ ಕ್ಷೀಣ, ಹಣ ಹೊಟ್ಟೋದ್ರೂ ಕೂಡ, ಹಣ ಕಳ್ಕೊಂಡ್ರೂ ಕೂಡ ಅದೇನು ಕಳ್ಕೊಂಡಂಗಲ್ಲಂತೆ. ಆದರೆ ಚಾರಿತ್ರ್ಯ ಹೋಯಿತು ಅಂತಂದ್ಬಿಟ್ರೆ ವಿತ್ ವೃತ್ತತಸ್ತು ಹತೋ ಹತಃ, ಅವನು ಚಾರಿತ್ರ್ಯ ಹೋಯಿತು ಅಂತಂದ್ಬಿಟ್ರೆ ಅವನು ಸಂಪೂರ್ಣ ಹೊರಟ ಹೊರಟೋದಂಗೆನೆ, ಎಲ್ಲವೂ ಕೂಡ ಸರ್ವಸ್ವವನ್ನು ಕಳ್ಕೊಂಡ ಹಾಗೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ನಾವು ಚಾರಿತ್ರ್ಯವನ್ನು ರೂಢಿಸ್ಕೊಳ್ತಕ್ಕಂಥದ್ದು, ಅದನ್ನು ಉಳಿಸ್ಕೊಳ್ತಕ್ಕಂಥದ್ದು ಇದು ಶಿಕ್ಷಣದ ಅತ್ಯಂತ ಅವಿಭಾಜ್ಯ ಅಂಗವಾಗಬೇಕು. ನಾವು ಅಷ್ಟೆಲ್ಲ ಶಿಕ್ಷಣವನ್ನು ಪಡೆದು ಕೂಡ, ಅತ್ಯಂತ ವಿದ್ಯಾವಂತರಾಗಿಯೂ ಕೂಡ, ಅನೇಕ ಡಿಗ್ರೀಸು ಅದು ಇದು ಎಲ್ಲ ಪಡೆದೂ ಕೂಡ ನಮಗೆ ಚಾರಿತ್ರ್ಯ ಇಲ್ಲ ಅಂತಂದ್ಬಿಟ್ರೆ ಆ ಶಿಕ್ಷಣದಿಂದ ಏನಾಗುತ್ತೆ ಅಂತಂದ್ಬಿಟ್ರೆ ನಮಗೂ ಹಾನಿ, ಸಮಾಜಕ್ಕೂ ಹಾನಿ. ಸ್ವಾಮಿ ವಿವೇಕಾನಂದ ಹೇಳ್ತಾರೆ, ಈ ಶಿಕ್ಷಣ ಅಂತಕ್ಕಂಥದ್ದು, ಜ್ಞಾನ ಅಂತಕ್ಕಂಥದ್ದು ಒಂದು ಶಕ್ತಿ ಅಂತನ್ಬಿಟ್ಟು, ನಾಲೆಡ್ಜ್ is power ಅಂತ ಹೇಳ್ತಾರೆ. ಅದೊಂದು ಹರಿತವಾಗಿರ್ತಕ್ಕಂಥ ಆಯುಧ ಇದ್ದ ಹಾಗೆ, ಒಂದು ಹರಿತವಾಗಿರ್ತಕ್ಕಂಥ ಅತ್ಯಂತ ಶಕ್ತಿಶಾಲಿಯಾಗಿರ್ತಕ್ಕಂಥ ಒಂದು ಆಯುಧವನ್ನು ನಾನು ನಾವು ಯಾರ್ಯಾರ ಚಾರಿತ್ರ್ಯಹೀನನಾಗಿರ್ತಕ್ಕಂಥ, ಜವಾಬ್ದಾರಿಹೀನನಾಗಿರ್ತಕ್ಕಂಥ ವ್ಯಕ್ತಿಗೆ ಕೊಟ್ಟರೆ ಏನು ಮಾಡ್ತಾನೆ, ಅದನ್ನು ಅದನ್ನು ಸಮಾಜದ ಹಾನಿಗೋಸ್ಕರ ಅವನು ಉಪಯೋಗಿಸ್ಕೋತಾನೆ. ಒಂದು ಚಿಕ್ಕ ಏನೋ ಗೊತ್ತಿಲ್ಲದೆ ಇರತಕ್ಕಂಥ ಮಗುವಿಗೆ ಒಂದು ಚಾಕುವನ್ನು ಕೊಟ್ಟರೆ ಏನು ಮಾಡುತ್ತದು? ಕೈ ಸಿಕ್ಕಿದ್ದನ್ನೆಲ್ಲ ಕತ್ತರಿಸಾಕತ್ತದು, ಮತ್ತು ಆಮೇಲೆ ತನ್ನ ಕೈಯನ್ನು ಕತ್ತರಿಸ್ಕೊಳ್ಳುತ್ತೆ. ಹಾಗೆಯೇ ಶಿಕ್ಷಣವೂ ಕೂಡ ಅದೇ ರೀತಿಯೇ, ಅದನ್ನು ಚಾರಿತ್ರ್ಯಹೀನನಾಗಿರ್ತಕ್ಕಂಥ ವ್ಯಕ್ತಿಗೆ ಕೊಟ್ಟರೆ ಯಾವುದೇ ಜವಾಬ್ದಾರಿ, ಸಾಮಾಜಿಕ ಜವಾಬ್ದಾರಿ ಇಲ್ಲ, ವೈಯಕ್ತಿಕ ಜವಾಬ್ದಾರಿನೂ ಇಲ್ಲ, ಅಂಥ ವ್ಯಕ್ತಿಗೆ ಕೊಟ್ಟರೆ ಅವನೇನು ಮಾಡ್ತಾನೆ ಅಂತಂದ್ಬಿಟ್ರೆ ತನ್ನನ್ನು ನಾಶ ಮಾಡಿಸ್ಕೋತಾನೆ, ತಾನು ಹಾನಿಯಾಗ್ತಾನೆ ಮತ್ತು ಸಮಾಜಕ್ಕೂ ಕೂಡ ಅವನೊಂದು ದೊಡ್ಡ ಕಂಟಕನಾಗ್ತಾನೆ.
ಸಮಾಜಕ್ಕೂ ಹಾನಿಯನ್ನುಂಟು ಮಾಡ್ತಾನೆ. ಸಾಮಾನ್ಯವಾಗಿ ನಮಗೆಲ್ಲ ಇವಾಗೆಲ್ಲ ಗೊತ್ತಿರ್ತಕ್ಕಂಥದ್ದು ಏನಪ್ಪ ಅಂತಂದ್ಬಿಟ್ರೆ, ಸಮಾಜದಲ್ಲಿ ಸಮಾಜಘಾತಕ ಕೆಲಸವನ್ನು ಮಾಡ್ತಕ್ಕಂಥವ್ರು, ಹಿಂಸಾತ್ಮಕ ಕೃತ್ಯಗಳಲ್ಲಿ ತೊಡಗಿರ್ತಕ್ಕಂಥವ್ರು ಎಲ್ಲರೂ ಕೂಡ ಅತ್ಯಂತ ಶಿಕ್ಷಣವಂತರೇ. ಯಾರೂ ಕೂಡ ಅವಿದ್ಯಾವಂತರಲ್ಲ, ಅಶಿಕ್ಷಿತರಲ್ಲ. ಅಂಥವರನ್ನೇ ಎಲ್ಲ ಸಮಾಜಘಾತಕ ಕೆಲಸವನ್ನೆಲ್ಲ ಮಾಡ್ತಾ ಇರ್ತಕ್ಕಂಥದ್ದು. ಆದ್ದರಿಂದ ನಾವು ಶಿಕ್ಷಣದ ಜೊತೆ ಜೊತೆಗೇ ನಾವು ಚಾರಿತ್ರ್ಯವನ್ನು ಕೊಡದಿದ್ದರೆ, ಅವರು ಚಾರಿತ್ರ್ಯವಂತರಾಗದೇ ಇದ್ದರೆ ಅವರು ಏನು ಮಾಡ್ತಾರೆ ಅಂತಂದ್ಬಿಟ್ರೆ, ಆ ಶಿಕ್ಷಣದಿಂದ ಅವರು ಸಮಾಜಕ್ಕೆ ಹಾನಿಯನ್ನು ಉಂಟು ಮಾಡ್ತಾರೆ. ಆ ಆಯುಧ ಇದೆಯಲ್ಲ, ಆ ಶಕ್ತಿ ಇದೆಯಲ್ಲ, ಅದು ಇನ್ನಷ್ಟು ಅವರನ್ನು ರಾಕ್ಷಸ ಸ್ವಭಾವವನ್ನು ಅವರಲ್ಲಿ ಹೆಚ್ಚು ಜಾ ಹೆಚ್ಚುಗೊಳಿಸುತ್ತದೆ. ಅದಕ್ಕೆ ಸ್ವಾಮೀಜಿ ಹೇಳ್ತಾರೆ, the power, the knowledge and power without holiness makes a man devil ಅಂತನ್ಬಿಟ್ಟು. Excessive power and knowledge makes a man a devil ಅಂತನ್ಬಿಟ್ಟು, without holiness. ಅಂದರೆ ವಿತೌಟ್ ಹೋಲಿನೆಸ್ ಅಂತನ್ಬಿಟ್ರೆ ನೈತಿಕ ಮತ್ತು ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಂದು ಪರಿಪೂರ್ಣತೆ ಇಲ್ಲದೇ ಕೇವಲ ಸಿಕ್ಕಾಪಟ್ಟೆ ಶಕ್ತಿ ಇದೆ, ಪವರ್ ಇದೆ, ಅಧಿಕಾರ ಇದೆ, ಮತ್ತು ಈ ಜ್ಞಾನವೂ ಕೂಡ ಇದೆ. ಅದರಿಂದ ಏನಾಗುತ್ತೆ ಅಂತಂದ್ಬಿಟ್ರೆ ಒಬ್ಬ ವ್ಯಕ್ತಿ ರಾಕ್ಷಸನಂತೆ ಆಗ್ಬಿಡ್ತಾನೆ. ಅವರೇ ಹೇಳ್ತಾರೆ ಇನ್ನೊಂದು ಕಡೆ, knowledge is only skin deep ಅಂತನ್ಬಿಟ್ಟು. ಸ್ವಲ್ಪ ಕೆರೆದ್ರೆ ಸಾಕು, ಡೆವಿಲ್ will come out ಅಂತ ಹೇಳ್ತಾರೆ. ಕೇವಲ ಜ್ಞಾನ ಕೊಡ್ತಕ್ಕಂಥದ್ದು, ಕೇವಲ ಕೇವಲ ಶಿಕ್ಷಣ ಕೊಡ್ತಕ್ಕಂಥದ್ದು ಏನಪ್ಪ ಅಂತಂದ್ಬಿಟ್ರೆ ಅದು ಕೇವಲ ಸ್ಕಿನ್ ಡೀಪ್, ಅಂದರೆ ಚರ್ಮದ ಆಳದ ಅಷ್ಟೇ. ಸ್ವಲ್ಪ ಕೆರೆದ್ರೆ ಸಾಕು, ಅದು ಒಳಗಡೆ ಇರ್ತಕ್ಕಂಥ ಆ ರಾಕ್ಷಸ ಪ್ರವೃತ್ತಿ ಇದೆಯಲ್ಲ, ಅದು ಹೊರಗಡೆ ವ್ಯಕ್ತವಾಗ್ಬಿಡುತ್ತೆ. ಅದು ಸ್ವಲ್ಪ ಏನು ಅಂತಂದರೆ ತುಂಬ ಪರಿಮಾರ್ಜಿತ ರೀತಿಯಲ್ಲಿ ವ್ಯಕ್ತವಾಗ್ಬೋದು ಅಷ್ಟೇ, ಸುಸಂಸ್ಕೃತ ರೀತಿಯಲ್ಲಿ ವ್ಯಕ್ತವಾಗ್ಬೋದು ಅಷ್ಟೇ. ಏನೇ ಆದ್ರೂ ಕೂಡ ಅದು ರಾಕ್ಷಸ ಪ್ರವೃತ್ತಿನೇ. ಅದಕ್ಕೋಸ್ಕರವಾಗಿ ನಾವು ಏನು ಮಾಡಬೇಕಾಗಿದೆ, ಸ್ವಾಮಿ ವಿವೇಕಾನಂದರ ದೃಷ್ಟಿಯಲ್ಲಿ ನಾವು ಅತ್ಯಂತ ಸಮಾಜಕ್ಕೆ ಉತ್ತಮವಾಗ್ತಕ್ಕಂಥ ವ್ಯಕ್ತಿಯೂ ಕೂಡ ಅದರಿಂದ ವಿಕಾಸವಾಗ್ತಕ್ಕಂಥ, ಅವನು ಸಮಾಜಕ್ಕೆ ಸರಿಯಾದ ರೀತಿಯಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ಒಂದು ಶಿಕ್ಷಣವನ್ನು ನಾವು ಸಮಾಜಕ್ಕೆ ಕೊಡಬೇಕು, ವಿದ್ಯಾರ್ಥಿಗಳು ಕೊಡಬೇಕು ಅಂತಕ್ಕಂಥದ್ದು ಸ್ವಾಮಿ ವಿವೇಕಾನಂದರ ಒಂದು ಸಿದ್ಧಾಂತ. ಅವರು ಒಂದು ಕಡೆ ಹೇಳ್ತಾರೆ, we want that education by which character is formed, mental strength is increased, intellect is expanded, and by which one can stand on one's own feet ಅಂತ ಹೇಳ್ತಾರೆ. ಅಂತಂದರೆ ನಾವು ಎಂಥ ಶಿಕ್ಷಣ ಬೇಕು ಅಂತಂದ್ಬಿಟ್ರೆ ಆ ಶಿಕ್ಷಣದಿಂದ ವ್ಯಕ್ತಿಯ ಚಾರಿತ್ರ್ಯ ನಿರ್ಮಾಣವಾಗಬೇಕು, ಅವನ ಮನಃಶಕ್ತಿ, ಇಚ್ಛಾಶಕ್ತಿ ಅದು ಪ್ರಬಲವಾಗಬೇಕು ಮತ್ತು ಅವನ ಹೃದಯ ವಿಶಾಲವಾಗಬೇಕು, ಹೃದಯ ವಿಶಾಲವಾಗಬೇಕು, ಹೃದಯ ವೈಶಾಲ್ಯತೆ ಉಂಟಾಗಬೇಕು ಮತ್ತು ಅವನು ತನ್ನ ಕಾಲ ಮೇಲೆ ತಾನು ಸ್ವತಂತ್ರವಾಗಿ ನಿಲ್ಲುವಂಥ ಶಕ್ತಿಯನ್ನು ಪಡಿಬೇಕು.
ಈ ರೀತಿ ಆ ತನ್ನ ಕಾಲ ಮೇಲೆ ತಾನು ನಿಲ್ತಕ್ಕಂಥ ಒಂದು ಸಾಮರ್ಥ್ಯ, ಶಕ್ತಿಯನ್ನು ಪಡಿತಕ್ಕಂಥದ್ದು ಇದೆಯಲ್ಲ, ಅದು ಶಿಕ್ಷಣದ ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ಅಂಶ ಅಂತಕ್ಕಂಥದ್ದು ಸ್ವಾಮಿ ವಿವೇಕಾನಂದರ ಅಭಿಪ್ರಾಯ. ಅದಕ್ಕೆ ನಮ್ಮಲ್ಲಿ ಶಿಕ್ಷಣದ ಮೂಲಕ ವಿದ್ಯಾರ್ಥಿಗಳಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಕೂಡ ಒಂದು ಮಾನವೀಯತೆ ಬೆಳೀಬೇಕು, ಮಾನವೀಯತೆ ಬೆಳಿಬೇಕು. ಸ್ವಾಮಿ ವಿವೇಕಾನಂದ ಹೇಳ್ತಾರೆ, ಎಲ್ಲಿವರೆಗೆ ಲಕ್ಷಾಂತರ ಜನರು ಅಜ್ಞಾನದಿಂದ ನರಳ್ತಾ ಇರ್ತಾರೋ, ಹಸಿವಿನಿಂದ ನರಳ್ತಾ ಇರ್ತಾರೋ, ಅಲ್ಲಿವರೆಗೂ ಕೂಡ ಜನಸಾಮಾನ್ಯರ ದುಡಿಮೆಯಿಂದ ಶಿಕ್ಷಣವನ್ನು ಪಡೆದು ಅವ್ರ ಕಡೆಗೆ ಏನೂ ಸ್ವಲ್ಪನೂ ಕೂಡ ಗಮನ ಕೊಡದೇ ಇರ್ತಕ್ಕಂಥವ್ರನ್ನು ನಾನು ದ್ರೋಹಿಗಳು ಅಂತ ಕರಿತೀನಿ, ವಿಶ್ವಾಸಘಾತಕರು ಅಂತ ಕರಿತೀನಿ ಅಂತ ಹೇಳ್ತಾರೆ. ಆ ಶಿಕ್ಷಣವನ್ನು ಪಡೆದು ಕೂಡ ನಮ್ಮಲ್ಲಿ ಸ್ವಲ್ಪನೂ ಕೂಡ ಒಂದು ಮಾನವೀಯ ಕಳಕಳಿ ಅಂತಕ್ಕಂಥದ್ದು ಇಲ್ಲದೇ ಇದ್ದರೆ ಅಂಥ ಶಿಕ್ಷಣದಿಂದ ಏನು ಪ್ರಯೋಜನ? ನಾನೊಂದು ಪ್ರಸಂಗವನ್ನು ಹೇಳ್ತೀನಿ. ಇದು ತುಂಬ ಹಿಂದೆ ಒಂದು ಪತ್ರಿಕೆಯಲ್ಲಿ ಓದಿರ್ತಕ್ಕಂಥದ್ದು, ನಡೆದಿರ್ತಕ್ಕಂಥ ಪ್ರಸಂಗ. I A S ಮಾಡಿದವರು ಅವರು ಪತ್ರದಲ್ಲಿ ತಮ್ಮ ಪತ್ರದಲ್ಲಿ ಒಂದು ವೈಯಕ್ತಿಕ ಪ್ರಸಂಗವನ್ನು ಅವರು ಉಲ್ಲೇಖಿಸಿದರು. ಅದೇನು ಅಂತಂದರೆ, ಅವರು ಮತ್ತು ಅವರ ಕುಟುಂಬದವರೆಲ್ಲ ಒಂದು ಸಾರಿ ಒಂದು ಪಿಕ್ನಿಕ್ಕಿಗೆ ಹೋಗಿದ್ದರಂತೆ. ಪಿಕ್ನಿಕ್ಕಿಗೆ ಹೋಗೋದು ಅಂತಂದರೆ ನಮಗೆಲ್ಲ ಗೊತ್ತಿರುವಂತೆ ಒಂದು ಕಾರ್ನಲ್ಲಿ ಕುಟುಂಬ ಸಮೇತ ಹೋಗ್ತಾರೆ, ಆಹಾರ ಪದಾರ್ಥಗಳನ್ನ ತೊಗೊಂಡು ಹೋಗಿರ್ತಾರೆ, ಸಾಮಾನ್ಯ ಹಳ್ಳಿ ಪ್ರದೇಶಕ್ಕೆ ಹೋಗ್ತಾರೆ. ಹೀಗೆ ಹೋಗಿದ್ದಾಗ ಹಳ್ಳಿ ಪ್ರದೇಶ, ಒಂದು ದಿವಸ ಅವರು ಬೆಳಗ್ಗೆ ಮರದ ಕೆಳಗಡೆ ಕೂತ್ಕೊಂಡ್ಬಿಟ್ಟು ಅವರು ತಿಂಡಿ ತಿಂತಾಯಿದ್ರು, ಕಾಫಿ ಕುಡಿತಾಯಿದ್ರು. ಆ ಸ್ವಲ್ಪ ದೂರದಲ್ಲಿ ಇನ್ನೊಂದು ಮರ, ಆ ಮರದಲ್ಲಿ ಅನೇಕ ಅನೇಕ ಹಕ್ಕಿಯ ಗೂಡುಗಳು ನೇತಾಡ್ತಾ ಇದ್ವು. ಸುಂದರವಾಗಿರ್ತಕ್ಕಂಥ ಹಕ್ಕಿಯ ಗೂಡು, ಗೀಜಗದ ಹಕ್ಕಿ ತುಂಬ ಚೆನ್ನಾಗಿ ಗೂಡನ್ನು ಕಟ್ಟುತ್ತವೆ, ಅದು ಮರಕ್ಕೆ ನೇತಾಡ್ತಾ ಇರ್ತವೆ. ತುಂಬ ಅಂಥ ಗೂಡುಗಳಿದ್ದು ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಈ I A S officer ಯೋಚನೆ ಮಾಡ್ತಾ ಅದನ್ನು ನೋಡ್ಬಿಟ್ಟು ಈ ಕೆಲವು ಗೂಡನ್ನು ಕಣ್ ತೊಗೊಂಡು ಹೋಗ್ಬಿಟ್ಟು ನನ್ನ ಶೋಕೇಸ್ನಲ್ಲಿ ಗ್ಲಾಸ್ ಕೇಸ್ ಇರುತ್ತಲ್ಲ ಮನೆಯಲ್ಲಿ, ಅದರಲ್ಲಿ ಹೋಗಿ ಇಡಬೇಕು ಅಂತಂದ್ಬಿಟ್ಟು, ತುಂಬ ಚೆನ್ನಾಗಿರುತ್ತೆ, ನೋಡಿದ್ರಲ್ಲಿ ಬಂದು ಆನಂದ ಪಡ್ತಾರೆ, ಸಂತೋಷ ಪಡ್ತಾರೆ ಅಂತಂದ್ಬಿಟ್ಟು. ಆಯಿತು, ತಿಂಡಿ ಆದಮೇಲೆ ಅವನು ಹೋದ, ಹೋಗ್ಬಿಟ್ಟು ಮರದ ಹತ್ರ ಹೋದ. ಹೋಗಿ ನೋಡ್ತಾರೆ, ಅದು ಕೈಗೆಟ್ಕೋದಿಲ್ಲ, ಕೊಂಬೆ ಮೇಲಿದೆ, ಅದು ಎಷ್ಟು ಪ್ರಯತ್ನ ಪಟ್ಟರೂ ಕೂಡ ಅವ್ರಿಗೆ ಕೈಗೆಟ್ಕ್ತಾ ಇರೋದಿಲ್ಲ, ಕೀಳೋದಕ್ಕಾಗಲಿಲ್ಲ, ಅವ್ರಿಗೆ ಮರ ಹತ್ತಕ್ಕೆ ಬರ್ತಾ ಇರಲಿಲ್ಲ. ಆಗ ಆ ಕಡೆ ಈ ಕಡೆ ಸ್ವಲ್ಪ ದೃಷ್ಟಿ ಹಾಯಿಸಿದರಂತೆ. ಸ್ವಲ್ಪ ದೂರದಲ್ಲಿ ಒಬ್ಬ ಹಳ್ಳಿ ಹುಡುಗ ಸ್ವಲ್ಪ ಕೊಳೆ ಬಟ್ಟೆ ಹಾಕ್ಕೊಂಡಿದ್ದ, ಹರುಕಲು ಬಟ್ಟೆ ಹಾಕ್ಕೊಂಡಿದ್ದ, ಕೈನಲ್ಲಿ ಒಂದು ದೊಣ್ಣೆ ಹಿಡ್ಕೊಂಡಿದ್ದ. ಅವನು ನೋಡಿದ್ನಂತೆ. ನೋಡಿಬಿಟ್ಟು ದನ ಕಾಯೋನಿರ್ಬೇಕು ಅವನು, ಅವನು ಕರೆದಂತೆ, ಬಾರಪ್ಪ ಇಲ್ಲಿ ಅಂತಂದ್ಬಿಟ್ಟು. ಅವನ ಹತ್ರ ಬಂದ. ಬಂದಮೇಲೆ ಅವ್ರು ಹೇಳಿದ್ರಂತೆ, ನಿನಗೆ ಮರ ಹತ್ತಕ್ಕೆ ಬರುತ್ತೇನಪ್ಪ? ಬರುತ್ತೆ ಸರ್. ಹಾಗಾದರೆ ಸ್ವಲ್ಪ ಮರ ಹತ್ತಿಬಿಟ್ಟು ಕೆಲವು ಹಕ್ಕಿ ಗೂಡುಗಳನ್ನು ಕಿತ್ಕೊಡ್ತೀಯಾ ನೀನು ಅಂತಂದ್ಬಿಟ್ಟು. ಇಲ್ಲ ಸರ್, ನಾನು ಕಿತ್ಕೊಡೋದಿಲ್ಲ ಅಂತಂದ್ಬಿಟ್ಟು. ನನಗೆ ಮರ ಹತ್ತಕ್ಕೆ ಬರುತ್ತೆ, ಆದರೆ ಹಕ್ಕಿಗೂಡನ್ನು ಹಕ್ಕಿ ಹಕ್ಕಿಗೂಡನ್ನು ಮಾತ್ರ ನಾನು ಕಿತ್ಕೊಡೋದಿಲ್ಲ ಅಂತಂದ್ಬಿಟ್ಟು. ಯಾಕೆ ಕಿತ್ಕೊಡೋದಿಲ್ಲ? ನಾನು ಕಿತ್ಕೊಡೋದಿಲ್ಲ ಅಷ್ಟೇ, ನಾನು ಕಿತ್ಕೊಡೋಕ್ಕಾಗೋದಿಲ್ಲ, ನಾನು ಕಿತ್ಕೊಡೋಲ್ಲ. ಅವನು ಹಠ ಮಾಡಿಬಿಟ್ಟ. ಎಷ್ಟು ಹೇಳಿದ್ರು ಕೇಳಲಿಲ್ಲ. ಆಮೇಲೆ ಅವನೇನು ಮಾಡ್ತಾನೆ, ಅವನು I A S office ಆದ್ದರಿಂದ ಆಫೀಸರ್ ಆದ್ದರಿಂದ ಅವನು ಲಂಚ ಕೊಟ್ಟು ತಗೊಂಡು ಅಭ್ಯಾಸ ಇತ್ತು. ಅದಕ್ಕೋಸ್ಕರ ಜೋಬಿನಿಂದ ಒಂದು ಐವತ್ತು ರೂಪಾಯಿ ನೋಟನ್ನು ತೆಗೆದಂತೆ. ತೆಗೆದುಬಿಟ್ಟು ಆ ಹುಡುಗನ ಮುಂದೆ ತೋರಿಸಿದ್ರಂತೆ, ನೋಡಪ್ಪ, ಈ ಐನೂರು I I ಐವತ್ತು ರೂಪಾಯಿ ಇನ್ನೂ ಇಟ್ಕೊಂಡಿರು, ನಿನಗೆ ಕಾಫಿ ತಿಂಡಿ ಎಲ್ಲ ಮಾ ತೊಗೊಳೋದಕ್ಕೆ ಆಗುತ್ತೆ, ನನಗೆ ಮರ ಹತ್ಬಿಟ್ಟು ಗೂಡು ಕಿತ್ಕೊಡು ಅಂತ. ಅವನು ಖಡಾಖಂಡಿತವಾಗಿ ಹೇಳಿದ್ನಂತೆ, ನಿಮ್ಮ ಹಣ ನನಗೆ ಬೇಡ ಸಾರ್, ನಾನು ಗೂಡನ್ನು ಕಿತ್ಕೊಡೋದಿಲ್ಲ, ಖಂಡಿತವಾಗಿ ಕಿತ್ಕೊಡಲ್ಲ, ನೀವು ಎಷ್ಟೇ ಹೇಳಿದ್ರೂ ಕಿತ್ಕೊಡಲ್ಲ ಅಂತ ಅವನು ಖಡಾಖಂಡಿತವಾಗಿ ಹೇಳ್ಬಿಟ್ಟ. ಆಗ ಇವರು ಕೇಳಿದ್ರಂತೆ, ಯಾಕೆ ಕಿತ್ಕೊಡೋದಿಲ್ಲ ಹೇಳು, ಹಕ್ಕಿ ಗೂಡನ್ನು ಕಿತ್ಕೊಂಡ್ರೆ ನಿನಗೇನಾಗತ್ತೆ, ನಿನಗೇನು ನಷ್ಟ, ಯಾಕೆ ಕಿತ್ಕೊಡೋದಿಲ್ಲ? ಅದಕ್ಕೆ ಅವನು ಭಾಳ ಚೆನ್ನಾಗಿರೋ ಉತ್ತರ ಕೊಟ್ಟ. ನೋಡಿ ಸರ್, ನಾನು ಎರಡು ಮೂರು ಹಕ್ಕಿ ಗೂಡನ್ನು ಕಿತ್ಬಿಟ್ಟು ನಿಮಗೆ ಕೊಡ್ತೀನಿ, ನೀವು ಅದನ್ನು ಏನು ಮಾಡ್ತೀರಾ, ಒಳಗಿರತಕ್ಕಂಥ ಮೊಟ್ಟೆ ಇರುತ್ತೆ, ಮರಿ ಇರುತ್ತೆ, ಹಕ್ಕಿ ಮರಿ ಇರುತ್ತೆ, ಅದನ್ನೆಲ್ಲ ಬಿಸಾಕ್ತೀರಾ, ಬಿಸಾಕ್ಬಿಟ್ಟು ತಗೊಂಡು ಮನೆಗೆ ತೊಗೊಂಡು ಹೋಗ್ತೀರಾ. ಆಮೇಲೆ ಏನಾಗುತ್ತೆ, ಸಂಜೆ ಹೊತ್ತು ತಾಯಿ ಹಕ್ಕಿ ಬರುತ್ತೆ, ಆಹಾರ ತಗೊಂಡು ಸಂಗ್ರಹಿಸ್ಕೊಂಡು ಬರುತ್ತೆ. ಬಂದು ನೋಡುತ್ತೆ, ಹಕ್ಕಿ ಮರಿಗಳೆಲ್ಲ ಸತ್ತೋಗ್ಬಿಟ್ಟಿದ್ದಾವೆ, ಮೊಟ್ಟೆಗಳೆಲ್ಲ ಹೋಗ್ಬಿಟ್ಟಿದೆ. ಅದು ತುಂಬ ನ ದುಃಖ ಆಗುತ್ತೆ, ತುಂಬ ಸಂಕಟವಾಗುತ್ತೆ. ಅದು ಸಂಕಟವನ್ನು ತಡೆಯೋಕ್ಕಾಗದೇ ಅದು ನೆಲ ಮೇಲೆ ಒದ್ದಾಡಿಕೊಂಡು ಕಿರ್ಚ್ಕೊಳ್ಳುತ್ತೆ, ಅಯ್ಯೋ ಹೋಯ್ತಲ್ಲ ಅಂತಂದ್ಬಿಟ್ಟು ಅಷ್ಟೊಂದು ಸಂತೋ ಅಷ್ಟೊಂದು ಅದು ಸಂಕಟವನ್ನು ಪಡುತ್ತೆ. ಆ ಸಂಕಟವನ್ನು ನೋಡಿ ನನಗೆ ಸಹಿಸೋಕ್ಕಾಗೋದಿಲ್ಲ sir, I can't see that, ಅದನ್ನು ನೋಡೋಕ್ಕಾಗೋದಿಲ್ಲ ನನಗೆ, ಅದಕ್ಕೆ ನಾನು ನಿಮಗೆ ಕಿತ್ಕೊಡೋಲ್ಲ ಅಂತ ಹೇಳಿದೆ. ಆ I A S officer ಈ ಉತ್ತರವನ್ನು ಕೇಳಿದ ಮೇಲೆ ಅವರು ಈ ಘಟನೆಯನ್ನು ಬರೆದ್ಬಿಟ್ಟು ಆಮೇಲೆ ಕೆಳಗಡೆ ಒಂದು ಪ್ರಶ್ನೆಯನ್ನು ಹಾಕಿದ್ದಾರೆ, who is really educated ಅಂತನ್ಬಿಟ್ಟು. ನಿಜವಾಗೂ ಕೂಡ ಶಿಕ್ಷಣ ಪಡೆದಿರ್ತಕ್ಕಂಥವ್ರು ಯಾರು ಅಂತ. ಅದಕ್ಕೆ ಏನು ಅನಿಸುತ್ತೆ ಅಂತಂದರೆ, ಅಷ್ಟೆಲ್ಲ ಶಿಕ್ಷಣವನ್ನು ಪಡೆದು ನಮಗೆ ಸ್ವಲ್ಪನೂ ಕೂಡ ಮಾನವೀಯ ಕಳಕಳಿ ಇಲ್ಲ ಅಂತಂದ್ಬಿಟ್ರೆ ಆ ಅಂಥ ಶಿ ಅಂಥ ಶಿಕ್ಷಣದಿಂದ ನಮಗೆ ಏನು ಪ್ರಯೋಜನ ಅಂತಂದ್ಬಿಟ್ಟು, ಯಾತಕ್ಕೋಸ್ಕರ ಅಂಥ ಶಿಕ್ಷಣವನ್ನು ಪಡಿಬೇಕು? ಇದು ಸ್ವಾಮಿ ವಿವೇಕಾನಂದರ ಚಿಂತನೆ. ಅದಕ್ಕೆ ಸ್ವಾಮಿ ವಿವೇಕಾನಂದರು ಯಾವಾಗಲೂ ಹೇಳ್ತಾ ಇದ್ದಿದ್ದು ಚಾರಿತ್ರ್ಯ ನಿರ್ಮಾಣವಾಗ್ತಕ್ಕಂಥ ಶಿಕ್ಷಣ ಬೇಕು ಅಂತನ್ಬಿಟ್ಟು. ಮತ್ತು ಇನ್ನೊಂದು ವಿಷಯ, ಪ್ರತಿಯೊಬ್ಬ ವ್ಯಕ್ತಿಯನ್ನು ಕೂಡ ಅತ್ಯಂತ ಜವಾಬ್ದಾರಿಯುತನಾಗಿರ್ತಕ್ಕಂಥ ವ್ಯಕ್ತಿಯನ್ನು ನಿರ್ಮಾಣ ಮಾಡ್ತಕ್ಕಂತಹದ್ದು ಶಿಕ್ಷಣದ ಗುರಿ. ಅವನಿಗೆ ಜವಾಬ್ದಾರಿ ಬರಬೇಕು, ತನ್ನ ವೈಯಕ್ತಿಕ ಜವಾಬ್ದಾರಿಯೂ ಇರಬೇಕು ಮತ್ತು ಸಾಮಾಜಿಕ ಜವಾಬ್ದಾರಿಯೂ ಕೂಡ ಇರಬೇಕು. ಅವನು ಆ ರೀತಿ ಜವಾಬ್ದಾರಿ ಇಲ್ಲ ಅಂತಂದ್ಬಿಟ್ರೆ, ಅವನಿಗೆ ತನ್ನ ವ್ಯಕ್ತಿತ್ವದ ಬಗ್ಗೆ ತನ್ನ ಬಗ್ಗೆ ಸ್ವಲ್ಪನೂ ಕೂಡ ಜವಾಬ್ದಾರಿ ಪ್ರಜ್ಞೆನೇ ಇಲ್ಲ ಅಂತಂದ್ಬಿಟ್ರೆ ಅವನೇನು ಮಾಡ್ತಾನೆ ಅಂತಂದ್ಬಿಟ್ರೆ ತನ್ನನ್ನು ತಾನು ಶಿಸ್ತುಗೊಳಿಸೋಕೆ ಸಾಧ್ಯನೇ ಆಗೋದಿಲ್ಲ. ಪ್ರತಿಯೊಬ್ಬರು ಕೂಡ ಏನು ಮಾಡ್ತಾರೆ, ಇದನ್ನು ವಿಶೇಷವಾಗಿ ಯುವಕರಿಗೆ ಏನಪ್ಪ ಅಂತಂದ್ಬಿಟ್ರೆ ಅವ್ರಿಗೆ ಸ್ವಾತಂತ್ರ್ಯ ಬೇಕು, ಸ್ವಾತಂತ್ರ್ಯ ಬೇಕು, ಸ್ವತಂತ್ರರಾಗಿರಬೇಕು ಅಂತ ಇಷ್ಟಪಡ್ತಾರೆ. ಯಾವಾಗಲೂ ಕೂಡ ನಾವು ಏನು ಮಾಡೋದಕ್ಕೂ ಕೂಡ ನಮ್ಮ ಸ್ವಾತಂತ್ರ್ಯ ಇರಬೇಕು, ನಮ್ಮ ಆಸೆಗಳನ್ನು ಪೂರ್ತಿಗೊಳಿಸೋದು ನಮ್ಮ ಸ್ವಾತಂತ್ರ್ಯ ಇರಬೇಕು, ನಾವು ಎಲ್ಲಿ ಹೋಗಬೇಕಾದ್ರೂ ಸ್ವಾತಂತ್ರ್ಯ ಇರಬೇಕು, ಏನೇನು ಬೇಕಾದರೂ ಅನುಭವಿಸೋದಕ್ಕೆ ನಾವು ಸ್ವಾತಂತ್ರ್ಯ ಇರಬೇಕು, ಎಲ್ಲದಕ್ಕೂ ನಮ್ಮ ಸ್ವಾತಂತ್ರ್ಯ ಬೇಕು ಅಂತಂದ್ಬಿಟ್ಟು. ಆದರೆ ಅವರಿಗೆ ಗೊತ್ತಿಲ್ಲ ಏನು ಅಂತಂದರೆ, ಅವ್ರು ಯಾವುದನ್ನು ಸ್ವಾತಂತ್ರ್ಯ ಅಂತ ಪರಿಗಣಿಸ್ತಾರೆ ಅಂತಂದ್ಬಿಟ್ರೆ ತಮ್ಮ ಇಂದ್ರಿಯಗಳಿಗೆ, ಮನಸ್ಸಿಗೆ, ಮಾತಿಗೆ ಇರ್ತಕ್ಕಂಥ ಸ್ವಾತಂತ್ರ್ಯವನ್ನು. ಆದರೆ ಅವರು ತಮ್ಮ ಇಂದ್ರಿಯಗಳಿಗೆ, ಮನಸ್ಸಿನ ಪ್ರಲೋಭನೆಗಳಿಗೆ, ಆಸೆಗಳಿಗೆ ಅವರು ದಾಸರಾಗಿರ್ತಾರೆ ಅನ್ನೋದು ಅವರು ಅರ್ಥ ಮಾಡ್ಕೊಳ್ಳೋದಿಲ್ಲ. ಎರಡು ರೀತಿಯ ಸ್ವಾತಂತ್ರ್ಯ ಇದೆ. ಏನು ಅಂತಂದರೆ freedom of the senses, freedom from the senses. ಇಂದ್ರಿಯಗಳಿಗೆ ಸ್ವಾತಂತ್ರ್ಯ ಕೊಡ್ತಕ್ಕಂಥದ್ದು ಅದು ಸಾಮಾನ್ಯವಾಗಿ ಎಲ್ಲರೂ ಬಯಸ್ತಕ್ಕಂಥದ್ದು. ಆದರೆ ಇಂದ್ರಿಯಗಳಿಂದ ನಾವು ಸ್ವಾತಂತ್ರ್ಯವನ್ನು ಪಡಿಬೇಕು, ಇಂದ್ರಿಯಗಳಿಗೆ ನಾವು ದಾಸರಾಗಿರಬಾರ್ದು. ಮನಸ್ಸಿನ ಆಲೋಚನೆಗಳಿಗೆ, ಚಿಂತನೆಗಳಿಗೆ, ಭಾವನೆಗಳಿಗೆ, ಭಾವೋದ್ವೇಗಗಳಿಗೆ, ಪ್ರಲೋಭನೆಗಳಿಗೆ ನಾವು ದಾಸರಾಗಿದ್ದರೆ ಅದು ಸ್ವಾತಂತ್ರ್ಯ ಅಂತ ಹೇಳೋಕ್ಕಾಗೋದಿಲ್ಲ. ಪ್ರತಿಯೊಬ್ಬರಿಗೂ ಕೂಡ ನಾವು ಮಾಸ್ಟರ್ ಆಗಿರಬೇಕು, ಯಜಮಾನರಾಗಬೇಕು ಅಂತ ಆಸೆ ಇರುತ್ತೆ, ಯಜಮಾನರಾಗಬೇಕು ಅಂತ ಆಸೆ ಇರುತ್ತೆ. ಆ ರೀತಿ ಅವ್ರು ಹೊರಗಡೆ ಯಜಮಾನಿಕೆಯನ್ನು ತೋರಿಸ್ಬೇಕು, ಹೊರಗಡೆ ಎಲ್ಲರ ಮೇಲೂ ಕೂಡ ದಬ್ಬಾಳಿಕೆ ದಬ್ಬಾಳಿಕೆ ಮಾಡಬೇಕು, ಎಲ್ಲರೂ ತಮ್ಮ ವಶದಲ್ಲಿ ಇರಬೇಕು ಅಂತ ಬಯಸ್ತಾರೆ. ಆದರೆ ಅವರೇ ತಮ್ಮ ಒಳಗಡೆನೆ ತಮ್ಮ ಆಸೆ, ಆಕಾಂಕ್ಷೆಗಳು, ಪ್ರಲೋಭನೆಗಳು ಇದಕ್ಕೆ ದಾಸರಾಗಿರ್ತಾರೆ. ಅದನ್ನು ಅವ್ರು ಯಾರೂ ಕೂಡ ಪರಿಗಣಿಸೋದೇ ಇಲ್ಲ. ಆ ರೀತಿ ಒಳಗಡೆ ದಾಸ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಸ್ವಾತಂತ್ರ್ಯ ಅಂತಂದ್ಬಿಟ್ರೆ ಅದರಲ್ಲಿ ಸ್ವಾಮಿ ವಿವೇಕಾನಂದರ ಚಿಂತನೆ ಪ್ರಕಾರ ಅತ್ಯಂತ ಮುಖ್ಯವಾಗಿರತಕ್ಕಂಥ ಮೂರು ಅಂಶಗಳಿರಬೇಕು. ಯಾವುದನ್ನು ನಾವು ಸ್ವಾತಂತ್ರ್ಯ ಅಂತ ಕರಿತೀವೋ ಅದರಲ್ಲಿ ಮೊದಲನೇದಾಗಿ ಸ್ವಶಿಸ್ತು ಇರಬೇಕು, ಸೆಲ್ಫ್ ಡಿಸಿಪ್ಲಿನ್ ಇರಬೇಕು. ಎರಡನೇದಾಗಿ ಸಾಮಾಜಿಕ ಜವಾಬ್ದಾರಿ ಇರಬೇಕು. ಮೂರನೇದಾಗಿ ಇತರರ ಸ್ವಾತಂತ್ರ್ಯಕ್ಕೆ ನಾವು ಗೌರವವನ್ನು ತೋರಿಸಬೇಕು.
ಇವು ಮೂರು ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ಅಂಶಗಳು ಅಂತ ಸ್ವಾಮಿ ವಿವೇಕಾನಂದರ ಅಭಿಪ್ರಾಯ. ಈಗ ಉದಾಹರಣೆಗೆ ಸ್ವಶಿಸ್ತು, ತನ್ನಲ್ಲಿ ತಾನು ಶಿಸ್ತಿರಬೇಕು, ತನ್ನನ್ನು ತಾನು ಶಿಸ್ತುಗೊಳಿಸ್ತಕ್ಕಂಥ ಒಂದು ಪ್ರವೃತ್ತಿ ಅವನಿಗಿರಬೇಕು. ಅಶಿಸ್ತಿನ ಜೀವನ ನಡೆಸ್ತಾ ಅದು ಸ್ವಾತಂತ್ರ್ಯ ಅಂತ ಹೇಳೋಕ್ಕಾಗೋದಿಲ್ಲ. ತನ್ನನ್ನು ತಾನು ಸೆಲ್ಫ್ ಡಿಸಿಪ್ಲಿನ್, ನಾವು ನಮ್ಮನ್ನು ಶಿಸ್ತುಗೊಳಿಸಿದಾಗ, ನಮ್ಮ ಮೇಲೆ ನಮ್ಮ ನಿಗ್ರಹ ಇದ್ದಾಗ, ಆಗ ನಾವೇನು ಮಾಡ್ಬೋದು ಅಂತಂದ್ಬಿಟ್ರೆ ಗಾಳಿಪಟದಂತೆ ಸ್ವತಂತ್ರವಾಗಿ ಮೇಲೆ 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 ನಾವು ಹಾರ್ತಾ ಹೋಗ್ಬೋದು. ಇಲ್ಲದ್ರೆ ಏನಾಗುತ್ತೆ ಅಂತಂದ್ಬಿಟ್ರೆ ನಮ್ಮ ಸ್ವಾತಂತ್ರ್ಯಕ್ಕೆ ಅರ್ಥನೇ ಇರೋದಿಲ್ಲ, ನಾವು ಸ್ವಾತಂತ್ರ್ಯನ ಕಳ್ಕೊಂಡ್ಬಿಡ್ತೀವಿ. ಆಮೇಲೆ ಅತ್ಯಂತ ಶೋಚನೀಯವಾಗಿರ್ತಕ್ಕಂಥ ಜೀವನವನ್ನು ನಡೆಸಬೇಕಾಗತ್ತೆ. ಇವೆರಡೂ ಕೂಡ ಬೇಕು. ಇನ್ನೊಂದು ಅಂಶ ಜವಾಬ್ದಾರಿ ಪ್ರಜ್ಞೆ ಸ್ವಾಮಿ ವಿವೇಕಾನಂದ ಹೇಳ್ತಕ್ಕಂಥದ್ದು. ಒಬ್ಬ ವ್ಯಕ್ತಿ ಜವಾಬ್ದಾರಿಯುತನಾಗಿರ್ತಕ್ಕಂಥ ವ್ಯಕ್ತಿಗೆ ಏನು ಕೊಟ್ಟರೂ ಕೂಡ ಅದನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೋತಾನೆ. ಅವನು ಅಧಿಕಾರ ಕೊಟ್ಟರೂ ಕೂಡ ಅದನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೋತಾನೆ. ಅದನ್ನು ಹಣ ಕೊಟ್ಟರೂ ಕೂಡ ಸರಿಯಾದ ರೀತಿಯಲ್ಲಿ ಬಳಸ್ಕೋತಾನೆ. ಏನು ಕೊಟ್ಟರೂ ಕೂಡ ಅದನ್ನು ಸರಿಯಾದ ರೀತಿಯಿಂದ ಬಳಸ್ಕೋತಾನೆ. ಅವನಿಗೆ ಜವಾಬ್ದಾರಿ ಇರುತ್ತೆ, ಸಾಮಾಜಿಕ ಜವಾಬ್ದಾರಿ ಇರುತ್ತೆ. ಆ ರೀತಿ ಜವಾಬ್ದಾರಿ ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು. ಸ್ವಾಮಿ ವಿವೇಕಾನಂದ ಹೇಳ್ತಾರೆ, ಯಾವ ಒಬ್ಬ ವ್ಯಕ್ತಿಯಲ್ಲಿ ಆ ಜವಾಬ್ದಾರಿಯ ಪ್ರಜ್ಞೆ ಜಾಗೃತವಾಗಿದ್ಬಿಟ್ರೆ ಏನಾಗುತ್ತೆ ಅವಾಗ ಅಂತಂದ್ಬಿಟ್ರೆ ಅವನಲ್ಲಿ ಅಂತರಂಗದಲ್ಲಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಹೊರಗಡೆ ವ್ಯಕ್ತವಾಗುತ್ತೆ ಅಂತ ಹೇಳ್ತಾರೆ. ಆ ರೀತಿ ಜವಾಬ್ದಾರಿಯ ಪ್ರಜ್ಞೆ ಇದ್ದರೆ. ಇಲ್ಲದಿದ್ರೆ ಏನಾಗುತ್ತೆ ಅಂತಂದ್ಬಿಟ್ರೆ ಅವನು ಎಲ್ಲ ಅವನ ಶಕ್ತಿಯು ಕೂಡ ಕುಂಠಿತವಾಗ್ತಾ ಹೋಗುತ್ತೆ. ಬೇಜವಾಬ್ದಾರಿಯಿಂದ ಏನನ್ನು ಕೂಡ ಮಾಡೋಕ್ಕಾಗೋದಿಲ್ಲ, ಏನನ್ನು ಸಾಧಿಸೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಸ್ವಾಮಿ ವಿವೇಕಾನಂದರು ಸ್ವಶಿಸ್ತು ಮತ್ತು ಜವಾಬ್ದಾರಿಯ ಪ್ರಜ್ಞೆ ಇದಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಾಯಿದ್ರು. ಒಬ್ಬ ವ್ಯಕ್ತಿ he must be responsible for himself as well as to the society wherever he is there. ಇದು ಸ್ವಾತಂತ್ರ್ಯದ ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ಇನ್ನೊಂದು ಲಕ್ಷಣ. ಇನ್ನೊಂದು ಮೂರನೇ ಲಕ್ಷಣ ಏನಪ್ಪ ಅಂತಂದ್ಬಿಟ್ರೆ, ಒಬ್ಬ ವ್ಯಕ್ತಿ ಅವನು ತಾನು ಸ್ವತಂತ್ರ ಅಂತಂದ್ಬಿಟ್ರೆ ತನ್ನ ಸ್ವಾತಂತ್ರ್ಯಕ್ಕೆ ಅವನು ಎಷ್ಟು ಬೆಲೆ ಕೊಡ್ತಾನೋ, ಎಷ್ಟು ಗೌರವ ಕೊಡ್ತಾನೋ, ಅವನು ಎಷ್ಟು ಅಪೇಕ್ಷೆ ಪಡ್ತಾನೋ ಅಷ್ಟೇ ಇತರರ ಸ್ವಾತಂತ್ರ್ಯಕ್ಕೂ ಕೂಡ ಬೆಲೆ ಕೊಡ್ತಾನೆ, ಗೌರವ ಕೊಡ್ತಾನೆ. ಅವರ ಸ್ವಾತಂತ್ರ್ಯಕ್ಕೆ ಧಕ್ಕೆಯನ್ನು ಉಂಟು ಮಾಡೋದಕ್ಕೆ ಅವನು ಯಾವತ್ತೂ ಕೂಡ ಪ್ರಯತ್ನ ಪಡೋದಿಲ್ಲ. ಆ ರೀತಿ ನಮ್ಮ ಸ್ವಾತಂತ್ರ್ಯಕ್ಕೂ ಕೂಡ ಒಂದು ಮಿತಿ ಇರಬೇಕು. ನಾನು ನಾನು ಸ್ವಾತಂತ್ರ್ಯ ವ್ಯಕ್ತಿ, ನಾನು ಏನು ಬೇಕಾದ್ರೂ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಾನು ಜೀವನವನ್ನು ನಡೆಸಿದರೆ ಅದು ಅದು ನಿಜವಾದ ಸ್ವಾತಂತ್ರ್ಯ ಅಲ್ಲ. ಅದಕ್ಕೆ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಯಾರು ಇತರರ ಸ್ವಾತಂತ್ರ್ಯಕ್ಕೆ ಗೌರವವನ್ನು ತೋರಿಸುವುದಿಲ್ಲ ತೋರಿಸುವುದಿಲ್ವೋ ಅವನು ನಿಜವಾಗೂ ಕೂಡ ಸ್ವಾತಂತ್ರ್ಯಕ್ಕೆ ಅರ್ಹನಲ್ಲ ಅಂತನ್ಬಿಟ್ಟು, ಅವನು ನಿಜವಾಗೂ ಕೂಡ ಸ್ವಾತಂತ್ರ್ಯಕ್ಕೆ ಅನರ್ಹ. ಅದಕ್ಕೋಸ್ಕರ ಸ್ವಾಮಿ ವಿವೇಕಾನಂದರ ದೃಷ್ಟಿನಲ್ಲಿ ಇತರರ ಸ್ವಾತಂತ್ರ್ಯಕ್ಕೆ ನಾವು ಒಂದು ಗೌರವ ತೋರಿಸ್ಬೇಕು, ಅವರ ಸ್ವಾತಂತ್ರ್ಯಕ್ಕೆ ಧಕ್ಕೆ ಬರದಂತೆ ನಾವು ವರ್ತಿಸಬೇಕು ಅಂತಕ್ಕಂಥದ್ದು ಅತ್ಯಂತ ಮುಖ್ಯವಾಗಿರತಕ್ಕಂಥ ಇನ್ನೊಂದು ಅಂಶ. ಇದಕ್ಕೂ ಸಂಬಂಧಪಟ್ಟಂತೆ ಒಂದು ಹಾಸ್ಯ ಪ್ರಸಂಗವನ್ನು ಹೇಳ್ತೀನಿ. ಒಬ್ಬ ವ್ಯಕ್ತಿ ರಸ್ತೆಯಲ್ಲಿ ಹೋಗ್ತಾ ಇದ್ದಂತೆ.
ಅವನ ಕೈನಲ್ಲಿ ಒಂದು ದೊಣ್ಣೆ ಇತ್ತು. ದೊಣ್ಣೆಯನ್ನು ತಿರುಗಿಸ್ಕೊಂಡು ಹೋಗ್ತಾ ಇದ್ದಂತೆ, ಯದ್ವಾತು ಮನಸ್ಸಿಗೆ ಬಂದ ಹಾಗೆ ಹೀಗೆ ಹೀಗೆ ಮಾಡ್ಕೊಂಡು ಹೋಗ್ತಾ ಇದ್ದಂತೆ. ಎದುರುಗಡೆಯಿಂದ ಇನ್ನೊಬ್ಬ ವ್ಯಕ್ತಿ ಬರ್ತಾನಂತೆ. ಅದು ಇವನು ಗಮನಿಸೋದಿಲ್ಲ, ಗಮನಿಸಿದರೂ ಕೂಡ ಅವನು ಅವನು ಕೇರ್ ಮಾಡೋದಿಲ್ಲ. ಅದೇನಾಗುತ್ತೆ, ಎದುರುಗಡೆಯಿಂದ ಬರ್ತಕ್ಕಂಥ ಬರ್ತಾ ಇದ್ದಂಥ ವ್ಯಕ್ತಿಗೆ ಇವನ ದೊಣ್ಣೆ ತುದಿ ತಾಗಿ ಬಿಡುತ್ತಂತೆ. ಆ ವ್ಯಕ್ತಿ ಭಾಳ ಜೋರಾಗಿ ಇವನು ಗದರಿಸಿದ್ನಂತೆ, ಏನೇ ನೀನು ನನ್ನ ಮೂಗಿಗೆಲ್ಲ ನೀನು ದೊಣ್ಣೆ ತಾಗ್ತಾ ಇದೆಯಲ್ಲ, ನಿನಗೆ ಪ್ರಜ್ಞೆ ಇಲ್ವ ನಿನಗೆ, ಏ ಯಾವ ರೀತಿ ಯಾವ ಯಾತಕ್ಕೋಸ್ಕರ ಈ ಥರ ಮಾತು ಮಾಡ್ತಾ ಇದೆಯಾ ಅಂತಂದ್ಬಿಟ್ಟು ಅವನಿಗೆ ಜೋರು ಮಾಡ್ತಾನೆ. ಅದಕ್ಕೆ ಇವನು ಕೂಡ ಜೋರು ಮಾಡಿದ್ನಂತೆ, ಏನು ನೀನು ಮಾತನಾಡ್ತಕ್ಕಂಥದ್ದು, ನಾವು ಡೆಮಾಕ್ರಸಿನಲ್ಲಿರ್ತಕ್ಕಂಥವ್ರು, ನಾವೆಲ್ಲ ಸ್ವತಂತ್ರರು, ನನಗೆ ಸ್ವಾತಂತ್ರ್ಯ ಉಂಟು, ನಾನು ಏನು ಬೇಕಾದರೂ ಮಾಡ್ತೀನಿ, ಹೇಗೆ ಬೇಕಾದರೂ ವರ್ತಿಸ್ತೀನಿ, ಹೇಗೆ ಬೇಕಾದರೂ ದೊಣ್ಣೆ ತಿರುಗಿಸ್ತೀನಿ, ನೀನೇ ಅವನು ಕೇಳೋದಕ್ಕೆ ಅಂತ. ಅದಕ್ಕೆ ಅವನು ಕೂಲಾಗಿ ಹೇಳಿದ್ನಂತೆ, ನೋಡು, ನಿನ್ನ ಸ್ವಾತಂತ್ರ್ಯ ಸ್ವಾತಂತ್ರ್ಯ ಎಲ್ಲಿವರೆಗೆ ಅಂತಂದ್ಬಿಟ್ರೆ ನನ್ನ ಮೂಗು ಎಲ್ಲಿ ಪ್ರಾರಂಭವಾಗುತ್ತೋ ಅಲ್ಲಿವರೆಗೆ ಅಂತ. Your freedom ends where my nose begins ಅಂತ ಹೇಳಿದ್ನಂತೆ. ಅಲ್ಲಿವರೆಗೆ ನಮ್ಮ ಸ್ವಾತಂತ್ರ್ಯ ಅಂತ. ನಾವು ಇತರರ ಸ್ವಾತಂತ್ರ್ಯಕ್ಕೆ, ಇತರರ ಜೀವನಕ್ಕೆ ಧಕ್ಕೆಯನ್ನು ಉಂಟು ಮಾಡ್ತಕ್ಕಂಥ, ಹಾನಿಯನ್ನು ಉಂಟು ಮಾಡ್ತಕ್ಕಂಥ ಸ್ವಾತಂತ್ರ್ಯದಿಂದ ಏನು ಪ್ರಯೋಜನ ಆಗೋದಿಲ್ಲ. ಅದು ನಮಗೂ ಹಾನಿ ಆಯಿತು, ಒಂದಲ್ಲ ಒಂದು ದಿವಸದಲ್ಲಿ ನನಗೂ ಕೂಡ ಅದು ಹಾನಿಯನ್ನು ಉಂಟು ಮಾಡುತ್ತೆ ಅಂಥ ಸ್ವಾತಂತ್ರ್ಯದಿಂದ. ಅದಕ್ಕೆ ನಾವು ಅದಕ್ಕೆ ನಾವು ಯಾವಾಗಲೂ ಕೂಡ ನಾವು ಸ್ವಾತಂತ್ರ್ಯ ಬೇಕು. ಸ್ವಾತಂತ್ರ್ಯ ಯಾವ ರೀತಿ ಸ್ವಾತಂತ್ರ್ಯ? ನಮ್ಮ ಒಳಗಡೆ ಇರತಕ್ಕಂಥ ಅನೇಕ ರೀತಿಯ ಆಸೆ ಆಕಾಂಕ್ಷೆಗಳು, ಪ್ರಲೋಭನೆಗಳು, ನೆಗೆಟಿವ್ ಫೀಲಿಂಗ್ಸು ಏನೇನಿದೆ, ನೆಗೆಟಿವಿಟಿ ಅಂತಕ್ಕಂಥದ್ದು ಏನೇನಿದೆ, ನಿಷೇಧಾತ್ಮಕ ಭಾವಗಳು ಏನೇನಿದೆ, ಅಂಥ ಅಂಥ ಭಾವನೆಗಳಿಂದ, ಅಂಥ ಒಂದು ದೌರ್ಬಲ್ಯಗಳಿಂದ ನಾವು ಸ್ವಾತಂತ್ರ್ಯವನ್ನು ಪಡಿಬೇಕು. ಅದೇ ನಿಜವಾಗಿರ್ತಕ್ಕಂಥ ಚಾರಿತ್ರ್ಯ ನಿರ್ಮಾಣ. ಆ ರೀತಿ ಚಾರಿತ್ರ್ಯ ನಿರ್ಮಾಣ, ಚಾರಿತ್ರ್ಯವಂತರಾಗಿದ್ದರೆ ಆ ಚಾರಿತ್ರ್ಯ ಶಕ್ತಿ ಅಂತಕ್ಕಂಥದ್ದು ಅತ್ಯದ್ಭುತವಾಗಿರ್ತಕ್ಕಂಥ ಶಕ್ತಿ ಅಂತ ಹೇಳ್ತಾರೆ ಸ್ವಾಮಿ ವಿವೇಕಾನಂದರು. ಎಂಥ ಕಷ್ಟ ಬರ್ಬೋದು, ಎಂಥ ವಿಪತ್ತು ಬರ್ಬೋದು, ಎಂಥೆಂಥ ಸನ್ನಿ ಸನ್ನಿವೇಶಗಳನ್ನ ನಾನು ಎದುರಿಸಬೇಕಾಗ್ಬೋದು, ಎಲ್ಲ ಸಂದರ್ಭದಲ್ಲೂ ಕೂಡ ನಾನು ನನ್ನನ್ನು ರಕ್ಷಿಸ್ತಕ್ಕಂಥದ್ದು ಯಾವುದಪ್ಪ ಅಂತಂದ್ಬಿಟ್ರೆ ಅದ್ಭುತವಾಗಿರ್ತಕ್ಕಂಥ ಚಾರಿತ್ರ್ಯ ಶಕ್ತಿ. It is the character that cleaves its way through the adamantine walls of difficulties ಅಂತಂದ್ಬಿಟ್ಟು ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಅಭೇದ್ಯವಾಗಿರ್ತಕ್ಕಂಥ ಕಷ್ಟ ಕಷ್ಟದ ಗೋಡೆಯನ್ನು ಕೂಡ, ಎಂಥ ಕಷ್ಟದ ಗೋಡೆಯನ್ನು ಕೂಡ ತೂರ್ಕೊಂಡು ಹೋಗ್ತಕ್ಕಂಥ ಶಕ್ತಿ ಯಾವುದಕ್ಕಿದೆ ಅಂತಂದ್ಬಿಟ್ರೆ ಅದು ಚಾರಿತ್ರ್ಯ ಶಕ್ತಿಗಿದೆ. ಅಂಥ ಒಂದು ಚಾರಿತ್ರ್ಯವನ್ನು ಬೆಳೆಸಬೇಕು. ಅಂಥ ಚಾರಿತ್ರ್ಯ ನಿರ್ಮಾಣವಾಗ್ತಕ್ಕಂಥ ನಾವು ಶಿಕ್ಷಣ ನಾವು ಪಡಿಬೇಕು. ಅಂಥ ಶಿಕ್ಷಣವನ್ನು ನಾವು ವಿದ್ಯಾರ್ಥಿಗಳಿಗೆ ಕೊಡಬೇಕು. ಅದರಿಂದ ಉತ್ತಮ ಸಮಾಜವನ್ನು ನಾವು ನಿರ್ಮಾಣ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಇದು ಸ್ವಾಮಿ ವಿವೇಕಾನಂದರ ಚಿಂತನೆ.